ಪುರಸಭಾ ಸದಸ್ಯ ವೈ ಸುನಿಲ್ ಕುಮಾರ್ ಮೇಲೆ ಹಲ್ಲೆ, ಜಾತಿ ನಿಂದನೆ ಖಂಡಿಸಿ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. E five ನ್ಯೂಸ್ಗೆ ಸ್ವಾಗತ. ಗುಟ್ಟಹಳ್ಳಿ ಗ್ರಾಮದ ವಕೀಲ ಎನ್ ನಾರಾಯಣಪ್ಪ ಅವರು ಪುರಸಭಾ ಸದಸ್ಯ ವೈ ಸುನಿಲ್ ಕುಮಾರ್ ಅವರ ಮೇಲೆ ಹಲ್ಲೆ ಹಾಗೂ ಜಾತಿ ನಿಂದನೆ ಮಾಡಿ ಪ್ರಾಣ ಬೆದರಿಕೆ ಹಾಕಿದ್ರೂ ಸಹ ಅವರನ್ನ ಪೊಲೀಸರು ದಸ್ತಗಿರಿ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ದಲಿತ ಸಂಘಟನೆಗಳು ಆಗ್ರಹಿಸಿವೆ. ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗ ಸಮಾನ ವಯಸ್ಕರ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ವೈ ಸುನಿಲ್ ಕುಮಾರ್ ಅವರು ಎರಡ್ ಸಾವಿರದ ಹನ್ನೆರಡರಂದು ಎಲ್ಎಲ್ಬಿ ಪಾಸ್ ಆಗಿದ್ದು, ಅದೇ ವರ್ಷದಲ್ಲಿ ಬೆಂಗಳೂರು ಬಾರ್ ಕೌನ್ಸಿಲ್ನಲ್ಲಿ ನೋಂದಣಿಯಾಗಿ ವಕೀಲ ವೃತ್ತಿಯನ್ನು ಆರಂಭಿಸಿರ್ತಾರೆ. ತದನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುರಸಭಾ ಸದಸ್ಯನಾಗಿ ಆಯ್ಕೆಗೊಂಡ ನಂತರ ತಾತ್ಕಾಲಿಕವಾಗಿ ವಕೀಲ ವೃತ್ತಿಯಲ್ಲಿ ಪಾಲ್ಗೊಂಡಿರೋದಿಲ್ಲ. ಸಾರ್ವಜನಿಕ ಸಮಸ್ಯೆಗಳು ಮತ್ತು ಸೇವೆಗಳಿಗೆ ತನ್ನ ಸಮಯವನ್ನು ಮೀಸಲಿರಿಸಿ ವಕೀಲ ವೃತ್ತಿಯನ್ನು ನಿಲ್ಲಿಸಿರ್ತಾರೆ ಅಂತ ಹೇಳಿದರು. ಪುರಸಭಾ ಸದಸ್ಯ ಮಾತನಾಡಿ, ಬಂಗಾರಪೇಟೆಯ ವಕೀಲರ ಸಂಘದಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಬಲಿತ, ಧನವಂತ, ಬಲಾಢ್ಯ ಜಾತಿಗೆ ಸೇರಿದವರಾಗಿರ್ತಾರೆ. ನನ್ನನ್ನು ಬಂಗಾರಪೇಟೆ ವಕೀಲರ ಸಂಘದಿಂದ ಅಮಾನತು ಮಾಡಿರೋದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಕಾರಣ, ವಕೀಲ ಎನ್ ನಾರಾಯಣಪ್ಪ ಮತ್ತು ನನ್ನ ಮಧ್ಯೆ ವೈಯಕ್ತಿಕವಾದ ಜಮೀನು ವ್ಯಾಜ್ಯ ಮಾನ್ಯ ನ್ಯಾಯಾಲಯದಲ್ಲಿ ದಾವೆ ದಾಖಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಸತತವಾಗಿ ಆತನ ವಿರುದ್ಧ ಕಾನೂನು ಹೋರಾಟ ಮಾಡ್ತಾ ಬಂದಿರ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಚಿಕ್ಕನಾರಾಯಣ, ಭೀಮ್ ಪ್ರಜಾ ಸಂಘದ ಅಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜು, ಗಂಗಮ್ಮನಪಾಳ್ಯ ಪ್ರಭಾವತಿ, ಕೀಲುಕೊಪ್ಪ ಶ್ರೀನಿವಾಸ್, ಭೀಮನ ಬೆಳಕು ಮುನಿರಾಜು, ಅರವಿಂದ್ ಮಾರ, ಕೆರೆಕೋಡಿ ಮುನಿವೆಂಕಟಪ್ಪ, ಪ್ರಭಾಕರ್ ರಾವ್, ಗಜೇಂದ್ರ ರಾವ್, ಸತೀಶ್ ಕುಮಾರ್, ಗಾಜಗ ಆಂಜಿ, ರವಿಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ರು. Tumatagere Shivaraju M, E five news, Bangarpet.
ಪೀಪಲ್ಲೇ ಒಬ್ಬರನ್ನೊಬ್ರು ಹೊಡೆದಾಡೋದು ಅನ್ನೋದು ಕಾನೂನಾತ್ಮಕವಾಗಿ ಖಂಡನೀಯವಾದ ವಿಷಯ.
ತಪ್ಪು, ಖಂಡಿತ.
ಅದರಲ್ಲೂ ಈ ತರ ವಕೀಲ ವೃತ್ತಿಯಲ್ಲಿ ಇರೋರು ಈ ತರ ಹೊಡೆದಾಡಿದ್ದಾರೆ ಅಂದ್ರೆ ಅದು ತುಂಬಾ ಆ, ತ- ಅಂದ್ರೆ ಅದು intolerable, not good ಅಲ್ಲ, ಅದು it is intolerable.
It's not good for nature. Yes, ಹೌದು ಮೇಡಮ್,
ಅಂದ್ರೆ ಇಷ್ಟು ಇನ್ಹ್ಯೂಮನ್ ಆಗಿ ಒಬ್ಬರನ್ನ ಹಲ್ಲೆ ಮಾಡೋಷ್ಟಕ್ಕೆ ಯಾರು ಮುಂದಾಗಬಾರ್ದು, first thing. Second thing is, ಅವ್ರ ಮೇಲೆ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಕ್ಕೆ ಅವ- ನಮಗೆ ಲೀಗಲಿ ಪ್ರಾವಿಷನ್ಸ್ ಇದೆಯೋ ಅಷ್ಟು ಕಾನೂನಾತ್ಮಕ ಕ್ರಮ ನಾವು ಕೈಗೊಳ್ಳಲು ಬರೀತೀವಿ. ಅಂಡ್ ಇದನ್ನ ಡಿ ಸಿ ಗಮನಕ್ಕೂ ತರ್ತೀವಿ, ಸರ್ಕಾರದ ಸರ್ಕಾರದ ಗಮನಕ್ಕೂ ನಾವು ಇದನ್ನ ತಗೊಬರ್ತೀವಿ. ಅಂಡ್ ಅದರ ಜೊತೆಗೆ ನೀವು ಏನೆಲ್ಲ ಅವರು ಸಿವಿಲ್ ವ್ಯಾಜ್ಯದಲ್ಲಿ ಅವರು ಏನೆಲ್ಲ ದಾಖಲಾತಿಗಳು, ನಕಲು ದಾಖಲಾತಿಗಳು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದಿರೋ ಅಷ್ಟನ್ನು ನಾವು ಪರಿಶೀಲಿಸ್ತೀವಿ, ಸ್ಪಾಟ್ ಮಾಡ್ತೀವಿ.
ಹೌದು ಮೇಡಮ್. ಹಾಂ,
ಅದರಲ್ಲಿ ನಾವು ಪ್ರೂವ್ ಆಗಿದೆ ಅಂದ್ರೆ ನಾವು ಅದಕ್ಕೆ ನಾವು ಏನಾದ್ರೂ ನಮ್ ಕಡೆಯಿಂದ ಆರ್ಡರ್ಸ್ ಮಾಡೋ ಪ್ರಾವಿಷನ್ಸ್ ಹಂತದಲ್ಲೇ ಇತ್ತು ಅಂದ್ರೆ ಮಾಡ್ತೀವಿ. ಇಲ್ಲ ಅಂದ್ರೆ ಎ ಸಿ ಕೋರ್ಟ್ ಇಲ್ಲ ಡಿ ಸಿ ಕೋರ್ಟ್ಗೆ ನಾವು ಅದನ್ನ ಮುಂದಿನ ಕ್ರಮಕ್ಕೆ ಫಾರ್ವರ್ಡ್ ಮಾಡ್ತೀವಿ ಅಂತ ಹೇಳಿ.
thank you madam, thank you madam, thank you. ನಮ್ಮ ಹತ್ರ ಅಧಿಕಾರ ಇಲ್ಲ, ನಾವು ದೊಡ್ಡ ಜಾತಿನೂ ಅಲ್ಲ, ನಾವು ಸಣ್ಣ ಜಾತಿಯವರು ಸ್ವಾಮಿ. ನಮ್ಮನ್ನ ಈ ಉಳ್ಳವರು ಅಂದ್ರೆ ಮೇಲ್ವರ್ಗದ ಜನಾಂಗದವರು ಇನ್ನೂ ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ ನಮ್ಮನ್ನ, ಇನ್ನೂ ನಮ್ಮನ್ನ ದಮನ ಮಾಡಕ್ ಹೊರಟಿದ್ದಾರೆ. ದಯವಿಟ್ಟು ಇದಕ್ಕೆ ತಾವು ಪೊಲೀಸ್ ಇಲಾಖೆ ನಮ್ಗೆ ರಕ್ಷಣೆ ಕೊಡಬೇಕು, ಕಾನೂನನ್ನ ಯಥಾವತ್ತಾಗಿ ಜಾರಿ ಮಾಡಿ. ಸುನೀಲ್ ತಪ್ಪು ಮಾಡಿದ್ರು ಸುನೀಲು ಕಾನೂನು ದೊಡ್ಡವನಲ್ಲ, ನಾರಾಯಣಪ್ಪನು ಕಾನೂನು ದೊಡ್ಡವನಲ್ಲ. ಸುನೀಲ್ ತಪ್ಪು ಮಾಡಿದ್ರೆ ಅವನ ಮೇಲೆ ನೀವು ಕೇಸ್ ಮಾಡ್ಬೋದು, ಅವನನ್ನು ಅರೆಸ್ಟ್ ಮಾಡ್ಬೋದು. ನಾರಾಯಣಪ್ಪನು ಮಾಡಿದ್ರೆ ನಾರಾಯಣಪ್ಪನನ್ನು ಕೂಡ ತಾವು ಕಾನೂನು ವ್ಯಾಪ್ತಿಯಲ್ಲಿ ಯಾರನ್ನೂ ಬಿಡಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಮನವಿ ಪತ್ರವನ್ನು ನಿಮ್ಗೆ ಕೊಡ್ತಾ ಇದ್ದೀನಿ.
ಎರಡು ಬನ್ನಿ, ಎರಡು ಬನ್ನಿ.
ಸಂಸ್ಥೆಗಳ ವೇದಿಕೆ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಮುಖಂಡರುಗಳಿಗೆ ಇಲಾಖೆ ಪರವಾಗಿ ನನ್ನ ಧನ್ಯವಾದಗಳು. ಇವತ್ತು ಏನು ಸುನೀಲ್ ಅವರ ವಿರುದ್ಧ, ಸುನೀಲ್ಗೆ ಏನು ಅನ್ಯಾಯ ಆಗಿದೆ, ಅವರ ವಿರುದ್ಧವಾಗಿ ಸಾಮಾಜಿಕ ನ್ಯಾಯ ಬೇಕಂತೇಳಿ ನಮ್ಮ ಸಂಘಟನೆ ಮುಖಂಡರುಗಳು ಒಂದು ಆ, ಶಾಂತಿ ರೀತಿ ದ- ಧರಣಿಯನ್ನು ಆ, ಮಾನ್ಯ ಅಂಬೇಡ್ಕರ್ ಸಾಹೇಬರ ಸ್ಟ್ಯಾಚ್ಯೂ ಮುಂದೆ ಮಾಡಿರ್ತಾರೆ. ಆ, ಮನವಿ ಪತ್ರವನ್ನು ಸಹ ಸಲ್ಲಿಸಿರ್ತಾರೆ. ಈಗಾಗಲೇ ಪ್ರಕರಣ ದಾಖಲಾಗಿ ಸನ್ಮಾನಿಸಿ ಡಿ ಎಸ್ ಪಿ ಸಹ ತನಿಖೆಗೆ ಕೈಗೊಂಡಿರ್ತಾರೆ. ಹೆಚ್ಚಿನ ತನಿಖೆಯನ್ನು ಸಹ ನಾವು ಈ ಕೂಡಲೇ ಕ್ರಮ ಜರುಗಿಸ್ತೀವಿ. ಮೇಲೆ ತಿಳಿಸಿ ಇವತ್ತಿನಿಂದಲೇ ನಾವು ಇನ್ನು ಇದರಲ್ಲಿ ಏನೇನು ಪೆಂಡಿಂಗ್ ಇದಾವೆ ಎಲ್ಲ ಕೂಡ ಇಮಿಡಿಯೇಟ್ ಈ ಕೂಡಲೇ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ತೇವೆ ಅಂತೇಳಿ ಸಭಾ ಮುಖಾಂತರ ತಿಳುವಳಿಕೆ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.